jio ಹವಾದಿಂದ ಎಲ್ಲ ಟೆಲಿಕಾಂ ಕಂಪನಿಗಳು ಪೋಟಿಗೆ ಪೈಪೋಟಿಯಾಗಿ ಆಫರ್ಗಳನ್ನು ನೀಡ್ತಾ ಇದ್ದಾವೆ. ಈಗ ಅದೇ ಸಾಲಿನಲ್ಲಿ ಟೆಲಿಕಾಂ ಕಂಪನಿ Reliance Jio ವಿರುದ್ಧ ತೀವ್ರ ದರ ಸಮರಕ್ಕೆ ಮುಂದಾಗಿರುವ ಸರ್ಕಾರಿ ಸ್ವಾಮ್ಯದ ಭಾರತ್ ಸಂಚಾರ್ ನಿಗಮ್ ಲಿಮಿಟೆಡ್ ಇದೀಗ 249 ರೂಪಾಯಿಗೆ ಮಾಸಿಕ 300 GB data offer ಪ್ರಕಟಿಸಿದೆ. ಈ ಆಫರ್ ಪ್ರಕಾರ ಗ್ರಾಹಕರು ಭಾನುವಾರದಂದು ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೆ ಯಾವುದೇ ನೆಟ್ವರ್ಕ್ಗೆ ಉಚಿತ ಅನಿಯಮಿತ ಕರೆ ಮಾಡಬಹುದಾಗಿದೆ. ಅನ್ಲಿಮಿಟೆಡ್ ಬ್ರಾಡ್ಬ್ಯಾಂಡ್ ಎಟ್ 249 ಹೆಸರಿನ ಆಫರ್ ಇದಾಗಿದ್ದು, ದಿನಕ್ಕೆ 10 ಜಿಬಿಯವರೆಗೆ ಡೇಟಾ ಡೌನ್ಲೋಡ್ ಮಾಡಿಕೊಳ್ಳಬಹುದು. ಇಷ್ಟು ಕಡಿಮೆ ದರಕ್ಕೆ ಆಫರ್ ನೀಡಿರುವ ಏಕೈಕ ಟೆಲಿಕಾಂ ಕಂಪನಿ ನಮ್ಮದಾಗಿದೆ ಎಂದು ಬಿಎಸ್ಎನ್ಎಲ್ ಹೇಳಿಕೊಂಡಿದೆ. ಟೆಲಿಕಾಂ ಕಂಪನಿಗಳ ಪೋಟಿ ಏನೇ ಇರಲಿ, ಡೇಟಾ ಯೂಸರ್ಗಳು ಮಾತ್ರ ಅದರಿಂದ ಲಾಭ ಹೊಂದುತ್ತಾ ಇದ್ದಾರೆ ಅನ್ನೋದಾದ್ರೆ ನಿಜ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.